ಅವ್ರದ್ದು ಬಾಡಿ ಇಮ್ಯುನಿಟಿ ಕಮ್ಮಿ ಆಗುತ್ತೆ. ಸೊ ಅದರಿಂದ ಇನ್ಫೆಕ್ಷನ್ಸ್ ಬೇಗ ಕಂಟ್ರೋಲ್ ಬರಲ್ಲ. ಈ ಕಾಲಿಗೆ ಗಾಯ ಆದ್ರೂ ಅಥವಾ ಇನ್ಫೆಕ್ಷನ್ ಇದ್ರೂ ನೋವಿರಲ್ಲ, ಅವ್ರಿಗೆ ಗೊತ್ತೇ ಆಗಲ್ಲ. ಯಾಕಂದರೆ ಇವತ್ತಿಂದ ನೀವು ಸ್ಮೋಕಿಂಗ್ ಶುರು ಮಾಡಿದ್ರೆ ಆಮೇಲೆ ಹೋಗ್ಬಿಟ್ಟು ಕ್ಯಾನ್ಸರ್ ಆಗುತ್ತೆ. ಆವಾಗ ತನಕ ಕಾಯಬಾರ್ದು. ಒಂದೊಂದು ಸತಿ ಸುಮ್ಮನೆ ಜ್ವರ ಇರುತ್ತೆ ಅಥವಾ ಶುಗರ್ ಜಾಸ್ತಿ ಆಗಿರುತ್ತೆ. ಇವಾಗ ಹಾರ್ಟ್ನಲ್ಲಿ ಸ್ವಲ್ಪ ಮೈಲ್ಡ್ ಪೇಯ್ನ್ ಇದ್ರೂ ದೊಡ್ಡ ಹಾರ್ಟ್ ಅಟ್ಯಾಕ್ ಇರ್ಬೋದು, ಅದೇ ಥರ. ಸೊ ಕಾಲು ಮಾತ್ರ ಆ್ಯಂಟಿಬಯೋಟಿಕ್ ಕೊಟ್ಬಿಟ್ಟು ಶುಗರ್ 300 400 ಇಟ್ಕೊಂಡು ಇದ್ದರೆ ಅದು ಆ್ಯಂಟಿಬಯೋಟಿಕ್ ಕೆಲಸ ಮಾಡಲ್ಲ. ರಕ್ತ ಸಂಚಾಲನೆ ಇಲ್ಲ ಅಂದರೆ ಆ್ಯಂಟಿಬಯೋಟಿಕ್ ಅಲ್ಲಿ ಹೋಗಲ್ಲ. 20ರಿಂದ 22 ಗಂಟೆ ತನಕ ಮಲ್ಕೊಂಡು ಕಾಲು ಎತ್ತರ ಇಟ್ಕೊಂಡು ರೆಸ್ಟ್ ಮಾಡಬೇಕು. ಕಾಲು ಹೃದಯಕ್ಕಿಂತ ಎತ್ತರ ಇಟ್ಕೋಬೇಕು. ಕೊಳ್ತೋಗ್ಬಿಟ್ಟು ಕಪ್ಪು ಆಯ್ತಂದರೆ ಅದು ಆಮೇಲೆ ಅದು ಬೆರಳು ತೆಗಿಬೇಕಾಗತ್ತೆ. ಮೆಡಿಕಲ್ ಶಾಪ್ಸ್ನಲ್ಲಿ ಎಷ್ಟೋ ಜನ ಅವರು ಮಾರ್ಕೆಟ್ ಮಾಡ್ತಾರೆ, ಬಟ್ ಅದು ಸೈಂಟಿಫಿಕ್ಲಿ ಸರಿ ಇಲ್ಲ. ಶುಗರು 200 100 200 100 300 100 ಆ ಥರ ಹೋಗ್ತಾ ಇರುತ್ತೆ. ಎನಿವೇ ನ್ಯೂರೋಪತಿ ಇದೆ ಅಂದರೆ ಸೆನ್ಸೇಷನ್ನೇ ಕಮ್ಮಿ ಇದೆ. ಸೊ ಕಮ್ಮಿ ಇರುವಾಗ ಅವ್ರಿಗೆ ನೋವೇ ಆಗಲ್ಲ, ಸೊ ಗೊತ್ತೇ ಆಗಲ್ಲ. ಒಂದ್ಸತಿ ಇನ್ಫೆಕ್ಷನ್ ಆಚೆ ಬಂತ ಆಟೋಮ್ಯಾಟಿಕ್ಲಿ ಶುಗರ್ಸು ಕಮ್ಮಿ ಆಗಿಬಿಡುತ್ತೆ. ಡಯಾಬಿಟಿಕ್ ಫುಟ್ವೇರು ಅವ್ರು ಆಚೆ ಹೋಗುವಾಗ ಮಾತ್ರ ಹಾಕ್ತಾರೆ.
ವಿಜಯ ಕರ್ನಾಟಕ ವೀಕ್ಷಕರಿಗೆ ನಮಸ್ತೆ. ನಾನು ರಕ್ಷಾ ಕೋಟ್ಯಾನ್. ಡಯಾಬಿಟೀಸ್ ಇದ್ದವರಿಗೆ ಹೃದಯದ ಸಮಸ್ಯೆ ಅಥವಾ ಇನ್ನಿತರೆ ಆರೋಗ್ಯ ಸಮಸ್ಯೆಗಳು ಬರ್ತವೆ ಅನ್ನೋದನ್ನ ನಾವು ಕೇಳಿರ್ತೀವಿ. ಆದ್ರೆ ಡಯಾಬಿಟೀಸ್ ಇದ್ದವರಿಗೆ ಗಾಯಗಳು ಕೂಡ ಆಗ್ಬಾರ್ದು, ಸೊ ಗಾಯ ಆದ್ರೂ ಕೂಡ ಅದು ತುಂಬಾ ಅಪಾಯ ಅಂತ ಹೇಳ್ತಾರೆ. ಹಾಗಿದ್ರೆ ಈ ಡಯಾಬಿಟೀಸ್ ಇದ್ದವರು ತಮ್ಮ ಕಾಲಿನ ಆರೋಗ್ಯವನ್ನ ಯಾವ ರೀತಿಯಾಗಿ ನೋಡ್ಕೋಬೇಕಾಗತ್ತೆ? ಒಂದ್ ವೇಳೆ ಗಾಯ ಆದ್ರೂ ಸಹ ಅದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿರುತ್ತೆ, ಯಾವಾಗ ಇದು ಸಿವಿಯರ್ ಕಂಡೀಷನ್ಗೆ ಹೋಗುತ್ತೆ, ಈ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Dr Bhaskar Pai, senior consultant, general and laparoscopic surgeon, Apollo Hospitals, Seshadripuram, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಡಯಾಬಿಟೀಸ್ ತುಂಬಾ ಜನರಿಗೆ ಇದ್ದೇ ಇರುತ್ತೆ, ಸಣ್ಣ ವಯಸ್ಸಲ್ಲೂ ಇರುತ್ತೆ, ವಯಸ್ಸಾದ್ಮೇಲೂ ಆಬ್ವಿಯಸ್ಲಿ ಇದ್ದೇ ಇರುತ್ತೆ. ಸೊ ಈ ಡಯಾಬಿಟೀಸ್ ಇದ್ದವರಿಗೆ ಸ್ಪೆಷಲ್, ಈಗ ನಾವು ಹಾರ್ಟ್, ಕಿಡ್ನಿ ಅದರನ್ನ ಬಿಟ್ಟು ಮಾತಾಡೋದಾದ್ರೆ, ಈಗ ಗಾಯ ಆಗ್ಬಾರ್ದು ಅಥವಾ ಗಾಯ ಆದ್ರೆ ಬೇಗ ಒಣಗೋದಿಲ್ಲ, ಈ ಎಲ್ಲ ಮಾತುಗಳನ್ನ ನಾವು ಕಾಮನ್ ಆಗಿ ಕೇಳಿರ್ತೀವಿ. ಸೊ ಡಯಾಬಿಟೀಸ್ ಇದ್ದವರಿಗೆ ಯಾಕೆ ಗಾಯ ಆಗ್ಬಾರ್ದು, ಯಾಕೆ ಅವರಷ್ಟು ಕೇರ್ಫುಲ್ ಆಗಿರ್ಬೇಕಾಗತ್ತೆ ಅಂತ?
ಪ್ರಾಬ್ಲಮ್ ಏನಂದರೆ ಶುಗರ್ಸ್ ಹೈ ಇದ್ದರೆ ಅವ್ರದ್ದು ಬಾಡಿ ಇಮ್ಯುನಿಟಿ ಕಮ್ಮಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶುಗರ್ ಹೈ ಇದ್ದರೆ ಕೀಟಾನ್ಗೆ ಆಹಾರ ಥರ.
ಹ್ಮ್
ಸೊ ಅದರಿಂದ ಇನ್ಫೆಕ್ಷನ್ಸ್ ಬೇಗ ಕಂಟ್ರೋಲ್ ಬರಲ್ಲ.
ಹ್ಮ್ ಹ್ಮ್
ಸೊ ಅದರಿಂದ ನೀವು ಶುಗರ್ ಒಳ್ಳೆ ಕಂಟ್ರೋಲ್ನಲ್ಲಿ ಇಟ್ಟರೆ ಇದೇ ಎಲ್ಲ ಪ್ರಾಬ್ಲಮ್ಸ್ ಇರಲ್ಲ.
ಹ್ಮ್ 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 ಹ್ಮ್
Okay, but sugars out of control ಇದ್ದರೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋದು ಅಥವಾ ಅದೇ ಸ್ಮಾಲ್ ಇನ್ಫೆಕ್ಷನ್ಸು ಕೀವಾಗ್ಬಿಡೋದು ಆ ಥರ ಎಲ್ಲ ಆಗುತ್ತೆ. ಸೊ ಅದರಿಂದ ಸಕ್ಕರೆ ಕಾಯಿಲೆ ಇದ್ದರೆ ಸ್ವಲ್ಪ ಸರಿಯಾಗಿ ನೋಡ್ಕೋಬೇಕು.
ಹ್ಮ್ ಓಕೆ, ಅದ್ರಲ್ಲೂ ಕೂಡ ಕಾಲಿಗೆ ಗಾಯ ಆಗ್ಬಾರ್ದು ಹೇಳ್ತಾರೆ, ಸ್ಪೆಷಲಿ ಆ ಪಾರ್ಟನ್ನೇ ಹೆಚ್ಚು ಪ್ರೆಸ್ ಮಾಡಿ ಹೇಳ್ತಾರೆ, ಯಾಕೆ ಕಾಲಿಗೆ ಗಾಯ ಆಗ್ಬಾರ್ದು ಅಂತ?
ಓಕೆ, ಸೊ ಏನಾಗುತ್ತಂದರೆ ನಾವು ಮುಖ ನೋಡ್ತಾ ಇರ್ತೀವಿ, ಇವತ್ತು ಕೂದಲು ಸರಿ ಮಾಡಿದ್ದೀವಿ ಇಲ್ವಾ, ಅಥವಾ ನಾವು ಲಿಪ್ಸ್ಟಿಕ್ ಹಾಕಿದ್ದೀವಿ ಇಲ್ವಾ. ಬಟ್ ಡಯಾಬಿಟಿಕ್ಸ್ ಇದ್ರೂ ಅವ್ರ ಕಾಲು ನೋಡೋದಿಲ್ಲ. ಸೊ ಎಷ್ಟೋ ಸತಿ ಏನಾಗುತ್ತೆ ಅಂದರೆ ಅವ್ರಿಗೆ ಬ್ಲಡ್ ಸಪ್ಲೈ ಮಾತ್ರ ಇಲ್ಲ, ನರ್ವ್ಸು ವೀಕ್ ಆಗಿಬಿಡುತ್ತೆ. It's called neuropathy. So ನೀವು ನರ್ವ್ಸ್ ವೀಕ್ ಇದ್ದರೆ ಅವ್ರಿಗೆ ಕಾಲಿಗೆ ಗಾಯ ಆದ್ರೂ ಅಥವಾ ಇನ್ಫೆಕ್ಷನ್ ಇದ್ರೂ ನೋವಿರಲ್ಲ, ಅವ್ರಿಗೆ ಗೊತ್ತೇ ಆಗಲ್ಲ. ಸೊ ಅದರಿಂದ ಎಷ್ಟೋ ಸತಿ ನಿಗ್ಲೆಕ್ಟ್ ಆಗಿಬಿಡುತ್ತೆ. ಸೆಕೆಂಡ್ ಏನಂದರೆ ಅವ್ರ ಕಾಲು ಬೇರ್ ಫೀಟ್, ಇಂಡಿಯಾನಲ್ಲಿ ಬೇರ್ ಫೀಟ್ ವಾಕಿಂಗು ಅಂದರೆ ವಿದೌಟ್ ಶೂಸು, ವಿದೌಟ್ ಚಪ್ಪಲಿ ನಡೆಯೋದು ಭಾಳ ಸಾಮಾನ್ಯ. ಸೊ ಅದರಿಂದ ಏನಂದರೆ ಇಲ್ಲಿ ಅಲ್ಲಿ ತಗ್ಲತ್ತೆ ಅಥವಾ ಏನೋ ಏಟಾಗತ್ತೆ ಅಥವಾ ಬಿಸಿಲಿನಲ್ಲಿ ಓಡಾಡಿಬಿಟ್ಟು ಬರ್ನ್ಸ್ ಆಗುತ್ತೆ, ಅವ್ರಿಗೆ ಏನು ಅಂತ ಅರ್ಥನೇ ಆಗಲ್ಲ. ಸೊ ಅದರಿಂದ ಅದು ಆಮೇಲೆ ಜಾಸ್ತಿ ಆದಮೇಲೆ ಅವ್ರು ಬರ್ತಾರೆ. ಸೊ ಅದರಿಂದ ಕಾಲು ಸ್ವಲ್ಪ ಚೆನ್ನಾಗಿ ನೋಡ್ಕೋಬೇಕು.
ಓಕೆ, ಸೊ ಡಯಾಬಿಟಿಕ್ ನ್ಯೂರೋಪತಿ ಇತ್ತು ಅಂತ ಹೇಳಿದ್ರೆ ಅವ್ರು ಬರಿಗಾಲಲ್ಲಿ ನಡೆದ್ರೂ ಕೂಡ ಅವ್ರಿಗೇನು ಸೆನ್ಸ್ ಆಗೋದಿಲ್ಲ ಅಂತ.
ಕರೆಕ್ಟ್.
ಓಕೆ ಡಾಕ್ಟರ್, ಈಗ ಡಯಾಬಿಟಿಸ್ ಸ್ಟಾರ್ಟ್ ಆಗ್ತಾ ಇದೆ ಅಥವಾ ಈಗಾಗಲೇ ನಮಗೆ ಡಿಟೆಕ್ಟ್ ಆಗಿದೆ ಅಂದಾಗ್ಲೂ ಕೂಡ ಯೋಚನೆ ಮಾಡ್ಬೇಕಾ ಅಥವಾ ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಇದ್ದಾಗ ಮಾತ್ರ ಇದ್ರ ಬಗ್ಗೆ ಯೋಚನೆ ಮಾಡ್ಬೇಕಾಗತ್ತಾ ಅಂತ?
ಎಲ್ಲ ಪ್ರಿಕಾಷನ್ಸು ಶುರುವಿಂದ ಮಾಡಿದ್ರೆ ಬೆಟರು. ಯಾಕಂದರೆ ಇವತ್ತಿಂದ ನೀವು ಸ್ಮೋಕಿಂಗ್ ಶುರು ಮಾಡಿದ್ರೆ ಆಮೇಲೆ ಹೋಗ್ಬಿಟ್ಟು ಕ್ಯಾನ್ಸರ್ ಆಗುತ್ತೆ, ಆವಾಗ ತನಕ ಕಾಯಬಾರ್ದು. ಸೊ ನೀವು ಇವಾಗಿಂದ ಪ್ರಿಕಾಷನ್ ಶುರು ಮಾಡಿದ್ರೆ ಆಣೆ, ಇನ್ಗ್ರೋಯಿಂಗ್ ಟೋನೇಲು ಅಥವಾ ಟೋ ಗ್ಯಾಂಗ್ರೀನು ಎಲ್ಲ ಆಗೋದು ಚಾನ್ಸಸ್ ಕಮ್ಮಿ ಆಗಿಬಿಡುತ್ತೆ. ಸೊ ನಾರ್ಮಲಿ ನಾವು ಏನು ಹೇಳ್ತೀವಿ, ಪೇಷಂಟು ಸಿಂಪಲ್ ಅಂದರೆ ನೆಟ್ ಮೇಲೆ ಹೋಗ್ಬಿಟ್ಟು ಅವ್ರು ನೋಡ್ಬೋದು ಡಯಾಬಿಟಿಕ್ ಫುಟ್ ಕೇರ್ ಅಂತ, ಯಾವ ಥರ ಕಾಲು ನೋಡ್ಕೋಬೇಕು. ಅಲ್ಲಿ ಎಷ್ಟೋ ಚಾರ್ಟ್ಸ್ ಇದೆ, ಎಷ್ಟೋ ಇನ್ಫಾರ್ಮೇಷನ್ ಇದೆ, ಅದು ಫಾಲೋ ಮಾಡಬೇಕು. ಯಾಕಂದರೆ ಡಾಕ್ಟರ್ಸ್ಗೆ ಅಷ್ಟು ಟೈಮ್ ಇರಲ್ಲ. ನಾರ್ಮಲಿ ಅವರು ಶುಗರ್ ರಿಪೋರ್ಟ್ಸ್ ನೋಡಿಬಿಟ್ಟು ಶುಗರ್ ಪ್ರಕಾರ ಅವರು ಔಷಧಿ ಕೊಡ್ತಾರೆ. ಬಟ್ ಕಾಲು ನೋಡೋಕ್ಕೆ ಕ್ಲಿನಿಕ್ನಲ್ಲಿ ಎಲ್ಲ ಆಗಲ್ಲ. ಸಾಕ್ಸ್ ತೆಗೆದುಬಿಟ್ಟು ನೋಡಬೇಕು, ಅಲ್ಲಿ ಸೆನ್ಸೇಷನ್ ಇದೆಯಾ ನೋಡಬೇಕು, ಬ್ಲಡ್ ಸಪ್ಲೈ ಚೆನ್ನಾಗಿದೆಯಾ ನೋಡಬೇಕು, ಅಷ್ಟೆಲ್ಲ ಟೈಮ್ ಇರಲ್ಲ. ಸೊ ಅದರಿಂದ ನಿಮಗೆ ಯಾವ ಥರ ನೋಡ್ಕೋಬೇಕು ಅಂತ ಗೊತ್ತಾಗ್ಬಿಟ್ರೆ ಬೆಟರ್.
ಓಕೆ, ಹಾಗಿದ್ರೆ ಈಗ ಡಯಾಬಿಟಿಕ್ ಫುಡ್ ಪ್ರಾಬ್ಲಮ್ ಬರ್ತಾ ಇದೆ ಅಂತ ಹೇಳಿದ್ರೆ ಬರೀ ಒಂದು ಗಾಯನ ಅಥವಾ ಅದರಿಂದ ಆಚೆಗೂ ನಾವು ಯೋಚನೆ ಮಾಡ್ಬೇಕಾಗತ್ತಾ ಹೇಗೆ ಅಂತ?
ಸೊ ಡಯಾಬಿಟೀಸ್ ಇದ್ದರೆ ತುಂಬ ವರ್ಷ ಆದಮೇಲೆ ನ್ಯೂರೋಪತಿ ಇದ್ದರೆ ಬೋನ್ಸ್ ವೀಕ್ ಆಗುತ್ತೆ, ನರ್ವ್ಸ್ ವೀಕ್ ಆಗುತ್ತೆ, ಬ್ಲಡ್ ಸಪ್ಲೈ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದ ನೀವೇ ನೋಡ್ಕೊಬಿಟ್ರೆ ಒಳ್ಳೆಯದು, ಕಾಂಪ್ಲಿಕೇಶನ್ಸ್ ತಳ್ಬೋದು ಅಥವಾ ಅವಾಯ್ಡ್ ಮಾಡ್ಬೋದು. ಸೊ ಅದರಿಂದ ಶುರುವಿಂದ ನೀವು ಶುರು ಮಾಡಿಬಿಟ್ರೆ ಪ್ರಾಬ್ಲಮ್ಸ್ ಕಮ್ಮಿ. ಸೊ ಗಾಯ, ಇನ್ಫೆಕ್ಷನ್ನು ವೆರಿ ಕಾಮನ್, ಬಟ್ ಬೇರೆ ಎಲ್ಲ ಕಾಂಪ್ಲಿಕೇಶನ್ಸ್ ಅವಾಯ್ಡ್ ಮಾಡಿಬಿಟ್ರೆ ಬೆಟರ್.
ಓಕೆ, ಸಿಂಪ್ಟಮ್ಸ್ ಏನಾದರೂ ಗೊತ್ತಾಗತ್ತಾ? ನೀವು ಆಗ್ಲೇ ಹೇಳಿದ್ರಿ ಅವ್ರಿಗೇನು ಸೆನ್ಸ್ ಆಗೋದಿಲ್ಲ ಅಂತ. ಸೊ ಅಲ್ಲೇ ಗೊತ್ತಾಗ್ಬಿಡುತ್ತೆ ಒಂದು ಅರ್ಧ ಅವರಿಗೆ ಗೊತ್ತಾಗೋದಿಲ್ಲ ಅಂತ. ಬಟ್ ಅದರಿಂದ ಆಚೆಗೆ ಏನಾದರೂ ಸಿಂಪ್ಟಮ್ಸ್ಗಳು ಯೋಚನೆ ಮಾಡ್ಬೇಕಾಗತ್ತೆ, ನಾವು ಅದ್ರ ಬಗ್ಗೆ ಕೇರ್ ಮಾಡ್ಬೇಕಾಗತ್ತೆ ಅಂತ ಅಂದ್ರೆ?
ಸೊ ಸಿಂಪ್ಟಮ್ಸ್ ಅಂದರೆ ಒಂದೊಂದು ಸತಿ ಸುಮ್ಮನೆ ಜ್ವರ ಇರುತ್ತೆ ಅಥವಾ ಶುಗರ್ ಜಾಸ್ತಿ ಆಗಿರುತ್ತೆ. ಅಂದರೆ ಇನ್ಫೆಕ್ಷನ್ ಎಲ್ಲೋ ಇದೆ ಅಂತ ಗೊತ್ತಾಗುತ್ತೆ, ಬಟ್ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಸೊ ದಿನ ನಾವು ಹೇಳ್ತೀವಿ ಸ್ವಲ್ಪ ಕಾಲು ನೋಡ್ಕೊಳ್ಳಿ ಸ್ನಾನ ಮಾಡುವಾಗ ಅಥವಾ ಸ್ನಾನ ಆದಮೇಲೆ ದಿವಸಕ್ಕೆ ಒಂದು ಸತಿ ನೀವು ಅಭ್ಯಾಸ ಮಾಡ್ಕೊಳ್ಳಿ, ಕಾಲು ನೋಡ್ಕೊಳ್ಳಿ. ಆವಾಗ ಒಂದೊಂದು ಸತಿ ಅಲ್ಲಿ ಬೊಬ್ಬೆ ಇರುತ್ತೆ ಅಥವಾ ಕೆಂಪಾಗಿರುತ್ತೆ, ಅದು ನೀವು ನೋಡಲ್ಲ. ಕಾಲು ಊತ ಇರುತ್ತೆ, ಅದನ್ನು ನೀವು ನೋಡಲ್ಲ. ಸೊ ಅದರಿಂದ ದಿವಸಕ್ಕೆ ಒಂದು ಸತಿ ನೋಡಿಬಿಟ್ರೆ ಒಳ್ಳೆಯದು. ಬೈ ಚಾನ್ಸು ಏಜ್ ಆಗಿದೆ, ನನಗೆ ನೋಡೋಕ್ಕಾಗಲ್ಲ, ಅಥವಾ ನಾನು ತುಂಬ ದಪ್ಪ ಇದ್ದೀನಿ ನೋಡೋಕ್ಕಾಗಲ್ಲ ಅಂದರೆ ಬೇರೆ ಯಾರು ಅಟ್ಲೀಸ್ಟು ದಿವಸಕ್ಕೆ ಒಂದು ಸತಿ ಕಾಲ್ಗೆ ಏನು ಗಾಯ ಆಗಿದೆಯಾ, ಏನು ಏಟ್ ಬಿದ್ದಿದೆಯಾ, ಅಥವಾ ಕೆಂಪಾಗಿದೆಯಾ, ಊತ ಇದೆಯಾ ಅಂತ ನೋಡಿಬಿಟ್ರೆ ಒಳ್ಳೆಯದು.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಪ್ರಾಬ್ಲಮ್ ಅಲ್ಲಿ ಮೈಲ್ಡ್, ಮಾಡರೇಟ್, ಸಿವಿಯರ್ ಈ ತರ ಏನಾದರೂ ಕ್ಲಾಸಿಫಿಕೇಶನ್ ಮಾಡೋದಕ್ಕಾಗುತ್ತಾ ಅಂತ?
ಕ್ಲಾಸಿಫಿಕೇಶನ್ ಏನಿಲ್ಲ, ಯಾಕಂದರೆ ಮೈಲ್ಡ್ ಪ್ರಾಬ್ಲಮ್ಸು ಒಂದೊಂದು ಸತಿ ಸೀರಿಯಸ್ ಆಗಿಬಿಡುತ್ತೆ. ಸೊ ನಿಮಗೆ ಇವಾಗ ಹಾರ್ಟ್ನಲ್ಲಿ ಸ್ವಲ್ಪ ಮೈಲ್ಡ್ ಪೇಯ್ನ್ ಇದ್ರೂ ದೊಡ್ಡ ಹಾರ್ಟ್ ಅಟ್ಯಾಕ್ ಇರ್ಬೋದು, ಅದೇ ಥರ.
ಹ್ಮ್ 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 ಹ್ಮ್
ಸೊ ಯಾವಾಗ ಏನು ಚೇಂಜ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ಅದರಿಂದ ಯಾವುದಿದ್ರೂ ನಿಗ್ಲೆಕ್ಟ್ ಮಾಡಬಾರ್ದು ಅದಕ್ಕೆ.
ಹ್ಮ್ ಓಕೆ ಓಕೆ ಅಂದ್ರೆ ಈ ತರ ಕೇಸಸ್ಗಳು ನಿಮಗೆ ಬಂದಾಗ ಏನಾಗಿದೆ ಎಕ್ಸಾಕ್ಟ್ಲಿ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಫಸ್ಟ್ ಟೆಸ್ಟ್ ಮಾಡಬೇಕು. ಸೊ ಆ ಟೆಸ್ಟ್ ಅಲ್ಲಿ ಗೊತ್ತಾಗತ್ತಾ ಅಥವಾ ಯಾವ ಎಲ್ಲ ಟೆಸ್ಟ್ಗಳನ್ನ ಮಾಡ್ತೀರಾ ಅಂತ?
ಹಾಂ, ಸೊ ಕಾಮನ್ ಅಂದರೆ ನೀವು ನೋಡಿದ್ರೇ ಗೊತ್ತಾಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೆಂಪಿದ್ದರೆ ಅಥವಾ ಸ್ವಲ್ಪ ಬಿಸಿ ಥರ ಇದ್ದರೆ ಅಥವಾ ಅಲ್ಲಿ ಊತ ಇದ್ದರೆ ಕೀವಾಗಿರ್ಬೋದು ಅಂತ, ಅಥವಾ ಒಂದೊಂದು ಸತಿ ಯೆಲ್ಲೋ ಕಲರ್ ಆಗಿರುತ್ತೆ ಕೀವಾದರೆ, ಅಥವಾ ಒಂದೊಂದು ಸತಿ ಕಪ್ಪು ಥರ ಇರುತ್ತೆ. ಸೊ ಅದು ನೋಡಿಬಿಟ್ರೆ ಗೊತ್ತಾಗುತ್ತೆ. ಆಮೇಲೆ ನಾವು ಕೈ ಹಾಕಿದ್ಮೇಲೆ ಪಲ್ಸಸ್ ಗೊತ್ತಾಗುತ್ತೆ. ಸೊ ರಕ್ತ ಸಂಚಾಲನೆ ಕಮ್ಮಿ ಇದ್ದರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಸ್ವಲ್ಪ ಅದು ಟಚ್ ಮಾಡಿಬಿಟ್ರೆ ಅವ್ರಿಗೆ ಸೆನ್ಸೇಷನ್ ಇದೆಯಾ ಇಲ್ವಾ ಅಂತ ನಾವು ನೋಡ್ತೀವಿ. ಸೊ ಇದೆಲ್ಲ ನೋಡಿದ್ಮೇಲೆ ಬೇಕಂದರೆ ಡಾಪ್ಲರ್, ಆರ್ಟೀರಿಯಲ್ ಡಾಪ್ಲರು ಅಂದರೆ ಕಾಲ್ಗೆ ರಕ್ತ ಸಂಚಾಲನೆ ಸರಿ ಇದೆಯಾ ಇಲ್ವಾ ಅಂತ ನೋಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಷ್ಟು ನೋಡಿದ್ರೆ ಎಷ್ಟೋ ಸತಿ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನಾರ್ಮಲಿ ಅಲ್ಟ್ರಾಸೌಂಡು ಅಥವಾ MRI ಬೇಕಾಗಿಲ್ಲ.
ಹ್ಮ್ ಹ್ಮ್
ಸಿಂಪಲ್ ಸೆನ್ಸ್ ಇದು ನೋಡಿಬಿಟ್ರೆ ನಿಮ್ಗೆ ಗೊತ್ತಾಗುತ್ತೆ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ.
ಓಕೆ ಓಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ್ದೆಲ್ಲ ಇರುತ್ತೆ ಡಾಕ್ಟರ್ ಹಾಗಾದ್ರೆ?
ಟ್ರೀಟ್ಮೆಂಟ್ ಅಂದರೆ ಎರಡು ಪ್ರಕಾರ ಮಾಡಬೇಕು. ಒಂದಂದರೆ ಇನ್ಫೆಕ್ಷನ್ಗೆ ಟ್ರೀಟ್ಮೆಂಟ್ ಮಾಡಬೇಕು, ಇನ್ನೊಂದಂದರೆ ಶುಗರು ಕಂಟ್ರೋಲ್ ಮಾಡಬೇಕು, ಒಟ್ಟಿಗೆ ಮಾಡಬೇಕು.
ಹ್ಮ್ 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 ಸೊ ಎರಡು ಮುಖ್ಯ ಆಗತ್ತೆ. ಹಾ ಹಾ ಹಾ
ಓಕೆ, ಸೊ ನಾವು ಕಾಲು ಮಾತ್ರ ಆ್ಯಂಟಿಬಯೋಟಿಕ್ ಕೊಟ್ಬಿಟ್ಟು ಶುಗರ್ 300-400 ಇಟ್ಕೊಂಡು ಇದ್ದರೆ ಅದು ಆ್ಯಂಟಿಬಯೋಟಿಕ್ ಕೆಲಸ ಮಾಡಲ್ಲ. ಇಲ್ಲಾಂದರೆ ಅದು ಕಂಟ್ರೋಲ್ ಮಾಡಿಬಿಟ್ಟು ಆ್ಯಂಟಿಬಯೋಟಿಕ್ ತಗೊಂಡಿಲ್ಲ ಅಥವಾ ರೆಸ್ಟ್ ತಗೊಂಡಿಲ್ಲ, ಅದು ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಸೊ ಎಷ್ಟೋ ಸತಿ ನಮಗೆ ಯಾವುದು ಏಟಿದ್ದರೆ ಅಥವಾ ಯಾವುದು ಇನ್ಫೆಕ್ಷನ್ ಇದ್ದರೆ ಊತ ಬರುತ್ತೆ.
ಹ್ಮ್ ಹ್ಮ್
ಸೊ ಅದು ಊತನಲ್ಲಿ ನೀರು ಥರ ಇರುತ್ತೆ, ಇಡಿಮಾ ಅಂತ ಹೇಳ್ತೀವಿ. ಆ ಥರ ಇದ್ದರೆ ಅದರಲ್ಲಿ ಶುಗರ್ ಇದ್ದರೆ ಇನ್ಫೆಕ್ಷನ್ ಇನ್ನೂ ಸ್ಪ್ರೆಡ್ ಆಗ್ತಾ ಇರುತ್ತೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಎಷ್ಟೋ ಸತಿ ಕಾಲು ಇನ್ಫೆಕ್ಷನ್ ಆದರೆ ಪೇಷಂಟು 20ರಿಂದ 22 ಗಂಟೆ ತನಕ ಮಲ್ಕೊಂಡು ಕಾಲು ಎತ್ತರ ಇಟ್ಕೊಂಡು ರೆಸ್ಟ್ ಮಾಡಬೇಕು.
ಓಕೆ.
ರೆಸ್ಟ್ ಅಂದರೆ ಕಾಲು ಹೃದಯಕ್ಕಿಂತ ಎತ್ತರ ಇಟ್ಕೋಬೇಕು. ಸೊ ಅವ್ರು ಏನು ಮಾಡ್ತಾರೆ, ಸ್ಟೂಲ್ ಮೇಲೆ ಕಾಲು ಎತ್ತರ ಇಟ್ಕೊಳ್ತಾರೆ, ಆಮೇಲೆ ಅಷ್ಟು ಸಾಕಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಸಾಕಾಗಲ್ಲ. ಯಾಕಂದರೆ ಈ ಥರ ಬೆಂಡ್ ಮಾಡಿದ್ರೆ ರಕ್ತ ಸಂಚಾಲನೆ ಇನ್ನೂ ಕಷ್ಟ. ಸೊ ಅದರಿಂದ ಅವ್ರು ಮಲ್ಕೊಂಡು ಕಾಲು 2 ಅಥವಾ 3 ದಿನ ಮೇಲೆ ಹೃದಯಕ್ಕಿಂತ ಎತ್ತರ ಇಟ್ಬಿಟ್ರೆ ಆವಾಗ ಊತ ಕಮ್ಮಿ ಆಗುತ್ತೆ, ಇನ್ಫೆಕ್ಷನ್ನು ಕಮ್ಮಿ ಆಗುತ್ತೆ.
ಹ್ಮ್ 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 Okay, non surgical treatment options ಯಾವುದೆಲ್ಲ ಇರುತ್ತೆ ಅಂತ?
ಆ್ಯಂಟಿಬಯೋಟಿಕ್ ಸಾಕು.
ಸಾಕಾಗುತ್ತೆ.
ಆ್ಯಂಟಿಬಯೋಟಿಕ್ ಬೆಡ್ ರೆಸ್ಟು ಇನಿಷಿಯಲ್ ಸ್ಟೇಜಸ್ನಲ್ಲಿ ಅಷ್ಟೇ ಸಾಕು.
ಹ್ಮ್ ಹ್ಮ್
ಬಟ್ ಒಂದ್ಸತಿ ಕೀವ್ ಆದಮೇಲೆ ಅದು ಕೀವ್ ಆಚೆ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್
By chance blood supply problem ಇದ್ದರೆ ಅದಕ್ಕೆ ವ್ಯಾಸ್ಕ್ಯುಲರ್ ಸರ್ಜರಿ ಮಾಡಬೇಕಾಗತ್ತೆ, ಆ್ಯಂಜಿಯೋಪ್ಲಾಸ್ಟಿ ಇರಲಿ ಅಥವಾ ಬೈಪಾಸ್ ಇರಲಿ ಆ ಥರ.
ಹ್ಮ್ ಹ್ಮ್
ಬಟ್ ಗ್ಯಾಂಗ್ರೀನ್ ಆಗೋದು ಮುಂಚೆ ಮಾಡಿಬಿಟ್ರೆ ಒಳ್ಳೆಯದು.
ಹ್ಮ್ ಹ್ಮ್ ಹ್ಮ್
ಒಂದ್ಸತಿ ಅದು ಕೊಳ್ತೋಗ್ಬಿಟ್ಟು ಕಪ್ಪು ಆಯ್ತಂದರೆ ಅದು ಆಮೇಲೆ ಅದು ಬೆರಳು ತೆಗಿಬೇಕಾಗತ್ತೆ.
ಓಕೆ ಓಕೆ ಸೊ ಬೋನಿಗೆ ಇನ್ಫೆಕ್ಷನ್ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ ಹಾಗಾದ್ರೆ?
ಹೌದು
ಓಕೆ, ಆ ಥರ ಇದ್ದಾಗ ಸರ್ಜಿಕಲ್ ಟ್ರೀಟ್ಮೆಂಟೇ ಆಪ್ಷನ್ ಆಗಿರುತ್ತಾ?
ಹೌದು. ಸೊ ಮುಂಚೆ ಎಲ್ಲರಿಗೂ ನಾವು ಬೆರಳು ತೆಗಿತಾ ಇದ್ವಿ. ಇವಾಗ ಅದು ಕೊಳ್ತೋಗಿರೋದು ಬೋನು ಮತ್ತು ನೆಕ್ರಾಟಿಕ್ ಟಿಶ್ಯೂ ಅಂದರೆ ಕೊಳ್ತೋಗಿರೋದು ಮಾಂಸ ಮಾತ್ರ ತೆಗೆದುಬಿಟ್ಟು ನಾವು ಬೆರಳು ಉಳ್ಸೋಕ್ಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್ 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 ಹ್ಮ್
ಯಾಕಂದರೆ ಇದು ಗೊತ್ತಾಗಿದೆ ಅಂದರೆ ನೀವು ಬೆರಳು ತೆಗಿತಾ ಹೋದರೆ ಬೇರೆ ಬೆರಳು ಮತ್ತು ಕಾಲ್ಗೆ ಪ್ರೆಷರ್ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಆಮೇಲೆ ಅಲ್ಲಿ ಪ್ರೆಷರ್ ಜಾಸ್ತಿ ಆದರೆ ಅಲ್ಲಿ ಗಾಯ ಆಗೋದು ಚಾನ್ಸ್ ಇದೆ. ಸೊ ಅದಕ್ಕೆ ಎಷ್ಟಾಗತ್ತೆ ಬೆರಳು ಉಳ್ಸೋಕ್ಕೆ ಪ್ರಯತ್ನ ಮಾಡಬೇಕು.
ಹ್ಮ್ ಹ್ಮ್ ಓಕೆ, ಈಗ ಮುಂಚೆ ಎಲ್ಲ ಬೆರಳು ತೆಗಿತಾ ಇದ್ರಿ ಅಂತ ಹೇಳಿದ್ರಿ. ಅದು ತೆಗ್ದಾದ್ಮೇಲೆ ಅದು ಅಲ್ಲಿಗೆ ಸ್ಟಾಪ್ ಆಗುತ್ತೆ ಇನ್ಫೆಕ್ಷನ್? ಮತ್ತೆ ಏನಾದ್ರೂ ಸ್ಪ್ರೆಡ್ ಆಗೋ ಚಾನ್ಸಸ್ ಇರೋದಿಲ್ವಾ? ಸೊ ಕಂಪ್ಲೀಟ್ ಕ್ಯೂರ್ ಅಂತ ಹೇಳ್ಬೋದಾ ಅಂತ?
ಇಲ್ಲ ಇಲ್ಲ. ಸೊ ಏನಾಗತ್ತಂದರೆ by chance blood supply problem ಇದ್ದರೆ ಅಷ್ಟನ್ನಲ್ಲೇ ಸ್ಟಾಪ್ ಆಗುತ್ತಂತ ಇಲ್ಲ.
ಹ್ಮ್
ಬಟ್ ಏನಂದರೆ ಇದು ನೀವು ಕ್ಲೋಸ್ ಬಿಟ್ಟರೆ ಕೀಟಾಣುಗಳು ಒಳಗಡೆಯಿಂದ ಸ್ಪ್ರೆಡ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಓಪನ್ ಮಾಡಲೇಬೇಕು.
ಓಕೆ. ಹ್ಮ್ ಹ್ಮ್
ಆ್ಯಂಡ್ ಅದು ಒಂದೊಂದು ಸತಿ ಅದು ಬೆರಳು ತೆಗಿಬೇಕು, ಯಾಕಂದರೆ ಎಲ್ಲ ಆಚೆ ಬರೋಕ್ಕೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಅದ್ರ ಜೊತೆಗೆ ಬ್ಲಡ್ ಸಪ್ಲೈ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ನೀವು ಏನು ಟ್ರೀಟ್ಮೆಂಟ್ ಮಾಡಬೇಕು, ಆ್ಯಂಜಿಯೋಪ್ಲಾಸ್ಟಿ ಮಾಡಿ ಅಥವಾ ಬೈಪಾಸ್ ಮಾಡಿ ಏನೋ ಮಾಡಬೇಕು ಆವಾಗ.
ಹ್ಮ್
ಇಲ್ಲಾಂದರೆ ಏನಾಗುತ್ತೆ ಅಂದರೆ ನಾವು ಆ್ಯಂಟಿಬಯೋಟಿಕ್ ಕೊಡ್ತೀವಿ, ಬಟ್ ರಕ್ತ ಸಂಚಾಲನೆ ಇಲ್ಲ ಅಂದರೆ ಆ್ಯಂಟಿಬಯೋಟಿಕ್ ಅಲ್ಲಿ ಹೋಗಲ್ಲಲ್ವ.
ಹ್ಮ್ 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 ಹ್ಮ್
ಸೊ ಎಲ್ಲಿಂದ ವಾಸಿ ಆಗೋದು? ಸೊ ನೀವು ಎಷ್ಟು ಆ್ಯಂಟಿಬಯೋಟಿಕ್ ಕೊಟ್ಟರೆ, ಇಂಟ್ರಾವೀನಸ್ ಕೊಟ್ಟರೆ, ಮಾತ್ರೆ ಕೊಟ್ಟರು ಅಲ್ಲಿ ಬ್ಲಡ್ ಸಪ್ಲೈ ಇಲ್ಲ ಅಂದರೆ ಹೋಗಲ್ಲ.
ಹ್ಮ್ ಹ್ಮ್
ಸೊ ಇವಾಗ ಇದು ಫ್ಲಡ್ಸ್ ಥರ, ನಿಮ್ಮ ಬ್ರಿಡ್ಜ್ ಕೊಳ್ತೋಗಿದ್ರೆ ನೀವು ಇಲ್ಲಿ ಲಾರಿ ಇಟ್ಕೊಂಡು ಆ ಕಡೆ ಎಲ್ಲಿಂದ ಹೋಗೋದು, ಆ ಥರ ಆಗ್ಬಿಡುತ್ತೆ. ಸೊ ಅಲ್ಲಿ ಬ್ಲಾಕ್ ಇದ್ದರೆ, ರಕ್ತ ಸಂಚಾಲನೆ ಪ್ರಾಬ್ಲಮ್ ಇದ್ದರೆ ಅದಕ್ಕೂ ನೀವು ಟ್ಯಾಕಲ್ ಮಾಡಬೇಕು, ಸರಿ ಮಾಡಬೇಕು.
ಓಕೆ, ಸೊ ಡಯಾಬಿಟೀಸ್ ಇರೋದ್ರಿಂದಾಗಿನೇ ಆ ಥರ ಪ್ರಾಬ್ಲಮ್ಸ್ ಆಗಿರುತ್ತೆ. ಸೊ ಆ ಗಾಯ ಒಣಗೋದಕ್ಕೆ ಕೇಳೋದಿಲ್ಲ, ಅಂದ್ರೆ ಅದು ಕ್ಯೂರ್ ಆಗೋದಕ್ಕೆ ಏನು ಆಗೋದಿಲ್ಲ ಅಂತ.
ಹೌದು.
ಸೊ ಡಾಕ್ಟರ್, ಹಾಗಿದ್ರೆ ಈಗ ಸರ್ಜಿಕಲ್ ಟ್ರೀಟ್ಮೆಂಟ್ ಆಗಿರ್ಬೋದು, ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ ಆಗಿರ್ಬೋದು, ಆಫ್ಟರ್ that ಅವ್ರ ಕೇರ್ ಯಾವ ರೀತಿ ತಗೋಬೇಕಾಗುತ್ತೆ ಅಂತ?
ಸೊ ಅದೇ ಹೇಳಿದೆ, ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಡಯಾಬಿಟಿಕ್ಸ್ಗೆ ಸ್ಪೆಷಲ್ ಶೂಸ್ ಅಥವಾ ಸ್ಯಾಂಡಲ್ ಸಿಕ್ಕತ್ತೆ.
ಹ್ಮ್ ಹ್ಮ್ ಹ್ಮ್
ಚಪ್ಪಲಿನಲ್ಲಿ ಏನಾಗುತ್ತೆ ಅಂದರೆ ಆರ್ಡಿನರಿ ಹವಾಯಿ ಚಪ್ಪಲಿ ಎಲ್ಲ ಹಾಕಿದ್ರೆ ಅಲ್ಲಿ ಬೆರಳಿಂದ ಇಟ್ಕೋಬೇಕು ಅದು ಚಪ್ಪಲಿ. ಸೊ ಅಲ್ಲಿ ಸ್ಲಿಪ್ ಆಗಿ ಆಗಿ ವೇರ್ ಆ್ಯಂಡ್ ಟೇರ್ ಆಗಿ ಆಣಿ ಆಗೋದು, ಕ್ಯಾಲೋಸಿಟಿ ಆಗೋದು ಅಥವಾ ಹುಣ್ಣಾಗೋದು ಎಲ್ಲ ಕಾಮನ್.
ಹ್ಮ್ ಹ್ಮ್
ಸೆಕೆಂಡ್ ಅಂದರೆ ನಾವು ನೀರಿನಲ್ಲಿ ಹೋಗ್ತಾ ಇದ್ದರೆ ಹಿಂದ್ಗಡೆ ಫಿಶರ್ ಗಾಯ ಕಟ್ಸು ಎಲ್ಲ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿಂದ ಇನ್ಫೆಕ್ಷನ್ ಒಳಗಡೆ ಹೋಗುತ್ತೆ. ಸೊ ನಾರ್ಮಲಿ ನಾವು ಏನು ಹೇಳ್ತೀವಿ ಅಂದರೆ, ಡಯಾಬಿಟಿಕ್ಸ್ ಇದ್ದರೆ ಒಳ್ಳೆಯದು ಸಾಕ್ಸ್ ಹಾಕ್ಕೋಬೇಕು.
ಹ್ಮ್
ಸೆಕೆಂಡ್ ಅಂದರೆ ಸ್ಯಾಂಡಲ್ಸ್ ಹಾಕಬೇಕು. ಸ್ಯಾಂಡಲ್ಸ್ಗೆ ಸ್ಟ್ರ್ಯಾಪ್ ಇರುತ್ತೆ. ಊತ ಬಂದಿರುವಾಗ ಸ್ವಲ್ಪ ಲೂಸ್ ಮಾಡ್ಬೋದು. ಚಪ್ಪಲಿ ಸ್ಟ್ರ್ಯಾಪ್ ಇದ್ದರೆ, ಅದು ಫಿಕ್ಸ್ಡ್ ಇದ್ದರೆ, ಊತ ಬಂದರೆ ಅದು ಗಾಯ ಥರ ಟೈಟಾಗಿ ಕೂತಿರುತ್ತೆ. ಸೊ ಸ್ಯಾಂಡಲ್ಸ್ ಹಾಕ್ಬೋದು.
ಹ್ಮ್ ಹ್ಮ್
ಇದು ಮನೆಯಲ್ಲಿ ಒಂದು ಪೇರು, ಆಚೆ ಒಂದು ಪೇರ್ ಹಾಕ್ಲೇಬೇಕು.
ಹ್ಮ್ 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 ಮನೆ ಒಳಗಡೆ ಹಾಕೋದನ್ನು ಹೊರಗಡೆ ಹಾಕೋ ಹಾಗಿಲ್ಲ.
ಇಲ್ಲ, ಹಾಕ್ಬೋದು.
ಹಾ ಹಾ
ಬಟ್ ಏನಂದರೆ ಎಲ್ಲರಿಗೂ ಇವಾಗ ದೇವರ ಮುಂದೆ ಹೋಗ್ಬೇಕಂದ್ರೆ ಕ್ಲೀನ್ ಆಗಿರಬೇಕು ಚಪ್ಪಲಿ ಅಂತ.
ಹ್ಮ್ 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 ಹೈಜೀನ್ ಮೇಂಟೈನ್ ಮಾಡ್ಬೇಕಾಗುತ್ತೆ.
ಸೊ ಮನೆಯಲ್ಲಿ, ಸೊ ಅದಕ್ಕೆ ಮನೆಯಲ್ಲಿ ಒಂದು ಪೇರು, ಆಚೆ ಒಂದು ಪೇರ್ ಇದ್ದರೆ ಒಳ್ಳೆಯದು.
ಹ್ಮ್ ಹ್ಮ್
ಸೊ ಅದು ಕಂಟಿನ್ಯೂಸ್ ಆಗಬೇಕು. ಬೆಳಗ್ಗೆ ಸ್ನಾನ ಮಾಡಿ ತಕ್ಷಣ ಸ್ಯಾಂಡಲ್ಸ್ ಅಥವಾ ಇದು ಶೂಸ್ ಹಾಕ್ಕೊಂಡು ನಡೀತಾ ಇರಬೇಕು ಟು ಅವಾಯ್ಡ್.
ಹ್ಮ್ ಹ್ಮ್
ಆ್ಯಂಡ್ ದಿವಸಕ್ಕೆ ಒಂದ್ಸತಿ ನೋಡಬೇಕು.
ಹ್ಮ್ ಹ್ಮ್
ಬೈ ಚಾನ್ಸ್ ಕಾಲ್ನಲ್ಲಿ ಎಲ್ಲೋ ಆಣೆ ಥರ ಇದೆ ಅಥವಾ ಗಟ್ಟಿ ಇದೆ, ಅಲ್ಲಿ ಕೋಕೋನಟ್ ಆಯಿಲ್ ಅಥವಾ ವ್ಯಾಸ್ಲಿನು ಹಾಕೋದು, ಅದು ಸ್ಕಿನ್ನು ಸಾಫ್ಟ್ ಆಗೋಕ್ಕೆ. ಇಲ್ಲಾಂದರೆ ಗಟ್ಟಿಯಾಗಿ ಮಣ್ಣಿನಲ್ಲಿ ಕ್ರ್ಯಾಕ್ಸ್ ಬರುತ್ತೆ, ಅದೇ ಥರ ಅಲ್ಲೂ ಕ್ರ್ಯಾಕ್ಸ್ ಬರುತ್ತೆ. ಸೊ ಅದು ಆಗಬಾರ್ದಂತ ನೋಡ್ಕೋಬೇಕು.
ಹ್ಮ್ ಹ್ಮ್
ಆಮೇಲೆ ನೇಲ್ಸ್ ಕಟ್ ಮಾಡುವಾಗ ಫೈಲ್ ಮಾಡಬೇಕು. ನೇಲ್ ಕಟ್ ಮಾಡಿ ಮಾಡಿ ನೀವು ಒಳಗಡೆ ಹೋಗಿಬಿಟ್ಟು ನೇಲ್ ಕಟ್ ಮಾಡಿದ್ರೆ ಒಂದೊಂದು ಸತಿ ಸ್ಕಿನ್ನು ಕಟ್ ಆಗುತ್ತೆ. ಬಟ್ ಅಲ್ಲಿ ಸೆನ್ಸೇಷನ್ ಇಲ್ಲ, ನಿಮ್ಗೆ ಗೊತ್ತಾಗಲ್ಲ. ಸೊ ಅಲ್ಲಿಂದ ಇನ್ಫೆಕ್ಷನ್ ಶುರು ಆಗುತ್ತೆ.
ಹ್ಮ್ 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 ಹ್ಮ್
ಸೊ ನೇಲ್ ಕಟರ್ ಯೂಸ್ ಮಾಡಬಾರ್ದು, ನಾರ್ಮಲಿ ಫೈಲ್ ಯೂಸ್ ಮಾಡಬೇಕು. ಆಮೇಲೆ ಆಣಿ ಇದ್ದರೆ ಕಾರ್ನ್ ಕ್ಯಾಪ್ಸು ಅಥವಾ ಆ್ಯಸಿಡ್ ಹಾಕಿದ್ರೆ ಅಲ್ಲಿ ಸುಟ್ಟೋಗುತ್ತೆ.
ಓಕೆ.
ಅದು ಸುಟ್ಟೋಗಿರೋದು ನಿಮ್ಗೆ ಅರ್ಥ ಆಗಲ್ಲ. ಸೊ ಅದರಿಂದ ಅದೆಲ್ಲ ಮಾಡಬಾರ್ದು.
ಹ್ಮ್
ಡಾಕ್ಟರ್ ಕಡೆ ಹೋಗಿಬಿಟ್ಟು ಏನೋ ಟ್ರೀಟ್ಮೆಂಟ್ ಮಾಡಬೇಕಾ ಅಥವಾ ಶೂಸ್ನಲ್ಲಿ ಮಾಡಿಫಿಕೇಷನ್ ಮಾಡಬೇಕಾ, ಸ್ಯಾಂಡಲ್ಸ್ನಲ್ಲಿ ಮಾಡಿಫಿಕೇಷನ್ ಮಾಡಬೇಕಂತ ನೋಡಬೇಕು.
ಹ್ಮ್ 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 ಹ್ಮ್
ಸೊ ಅಲ್ಲಿ ಆಫ್ ಲೋಡಿಂಗ್ ಅಂತ ಹೇಳ್ತೀವಿ. ಆಫ್ ಲೋಡಿಂಗ್ ಅಂದರೆ ಅಲ್ಲಿ ಶೂಸ್ನಲ್ಲಿ ಸ್ವಲ್ಪ ಹಳ್ಳ ಮಾಡ್ತಾರೆ. ಸೊ ಆವಾಗ ಪ್ರೆಷರಲ್ಲಿ ಕಮ್ಮಿ ಬರುತ್ತೆ.
ಹ್ಮ್ ಹ್ಮ್
ಸೊ ಪ್ರೆಷರ್ ಕಮ್ಮಿ ಬಂದರೆ ಗಾಯ ವಾಸಿ ಆಗುತ್ತೆ.
ಸೊ ಮೆಡಿಕಲಲ್ಲಿ ಅವೈಲೇಬಲ್ ಇರುತ್ತಾ ಆ ಥರದ್ದು ಅಥವಾ ಹಾಸ್ಪಿಟಲ್?
ಏನಂದರೆ ಮೆಡಿಕಲ್ ಶಾಪ್ಸ್ನಲ್ಲಿ ಎಷ್ಟೋ ಜನ ಅವರು ಮಾರ್ಕೆಟ್ ಮಾಡ್ತಾರೆ, ಬಟ್ ಅದು ಸೈಂಟಿಫಿಕ್ಲಿ ಸರಿ ಇಲ್ಲ.
ಹಾಂ ಹಾಂ
ಸೊ ಇರೋದು ಕಡೆ ವೇರ್ ಪೋಡಿಯಾಟ್ರಿಸ್ಟ್ ಅಥವಾ ಎಕ್ಸ್ಪೀರಿಯನ್ಸ್ ಡಾಕ್ಟರ್ಸ್ ಇದ್ದರೆ ಅವ್ರು ನಿಮಗೆ ಅದು ಗೈಡ್ ಮಾಡ್ತಾರೆ, ಅದು ಯಾವುದು ಕರೆಕ್ಟಾಗಿ ಮಾಡಬೇಕು.
ಹ್ಮ್ ಹ್ಮ್
That is a better way.
ಅಂದ್ರೆ ಡೈಲಿ ಯೂಸೇಜ್ಗೆ ಅದನ್ನ ಬಳಸಬಹುದಾ ಅಂತ?
Yes.
Okay doctor, ಆಗ್ಲೇ ಹೇಳಿದ್ರು ಟ್ರೀಟ್ಮೆಂಟ್ ಅಲ್ಲಿ ಶುಗರ್ ಅನ್ನ ಕಂಟ್ರೋಲ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ ಅಂತ. ಈಗ ಒಂದು ಪರ್ಸನಿಗೆ ಅನ್ಕಂಟ್ರೋಲ್ಡ್ ಶುಗರ್ ಇದೆ, ಈ ತರ ಕಾಲಿಗೆ ಗಾಯ ಆಗಿದೆ, ಆಪರೇಷನ್ ಮಾಡಲೇಬೇಕು, ಬೇರೆ ವಿಧಿ ಇಲ್ಲ. ಅವಾಗ ಶುಗರ್ ಅನ್ನ ಕಂಟ್ರೋಲ್ ತಗೊಂಡ್ ಬಂದ ಮೇಲೆ ನೀವು ಆಪರೇಷನ್ ಮಾಡ್ತೀರಾ ಹೇಗೆ ಅಂತ?
ಸೊ ಅದರಲ್ಲಿ it is a double edge sword. Infection ಇದ್ದರೆ ಶುಗರ್ ಕಂಟ್ರೋಲ್ ಆಗಲ್ಲ. ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಹೋದರೆ ಇನ್ಫೆಕ್ಷನ್ನು ಕಂಟ್ರೋಲ್ ಆಗಲ್ಲ. ಸೊ ಅದರಿಂದ ನಾವು ಅಡ್ಮಿಟ್ ಮಾಡಿಬಿಟ್ಟು ಸ್ವಲ್ಪ ದಿವಸ ಅಥವಾ ಸ್ವಲ್ಪ ಹೊತ್ತು ಇನ್ಸುಲಿನ್ ಕೊಟ್ಬಿಟ್ಟು ಕಂಟ್ರೋಲ್ ಮಾಡ್ತೀವಿ.
ಹ್ಮ್
ವಿದಿನ್ ಫ್ಯೂ ಅವರ್ಸ್ ಕಂಟ್ರೋಲ್ ಆಗಿಬಿಡುತ್ತೆ. ಆಮೇಲೆ ಸರ್ಜರಿ ಮಾಡ್ತೀವಿ. ಒಂದು ಸತಿ ಇನ್ಫೆಕ್ಷನ್ ಆಚೆ ಬಂತ ಆಟೋಮ್ಯಾಟಿಕ್ಲಿ ಶುಗರ್ಸು ಕಮ್ಮಿ ಆಗಿಬಿಡುತ್ತೆ. So it is called labile diabetes. ಅಂದರೆ ಶುಗರು 200 100 200 100 300 100 ಆ ಥರ ಹೋಗ್ತಾ ಇರುತ್ತೆ. ನೀವು ಇನ್ಫೆಕ್ಷನ್ ತೆಗೆದುಬಿಟ್ರೆ ಆಟೋಮ್ಯಾಟಿಕ್ಲಿ ಕಮ್ಮಿ ಆಗುತ್ತೆ. ಸೊ ಇದೇ ಥರ ಬಾಡಿಗೆ ಫೀವರ್ ಇರುವಾಗ ಶುಗರ್ ಜಾಸ್ತಿ ಆಗುತ್ತೆ, ಆ ಥರ ಎಲ್ಲ ಇರುತ್ತಲ್ವ. ಸೊ ಅದರಿಂದ ಅದು ಅಡ್ಮಿಟ್ ಮಾಡಿ ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಇನ್ಸುಲಿನ್ ಅಥವಾ ಏನು ಕೊಟ್ಬಿಟ್ಟು ಮಾಡಬೇಕು.
ಓಕೆ, ಫಸ್ಟ್ ಶುಗರ್ ಕಂಟ್ರೋಲ್ ಮಾಡಬೇಕು, ಅದಾದ್ಮೇಲೆ ಟ್ರೀಟ್ಮೆಂಟ್ ಅಂತನಾ?
ಕರೆಕ್ಟು. ಬಟ್ ಶುಗರ್ ಸ್ವಲ್ಪ ಅಕ್ಸೆಪ್ಟಬಲ್ ಲೆವೆಲ್ 400 500 ಇದ್ದರೆ, ಕೀಟೋನ್ಸ್ ಪಾಸಿಟಿವ್ ಇದ್ದರೆ ಅನಸ್ಥೀಸಿಯಾ ಕೊಡೋಕ್ಕೆ ರಿಸ್ಕ್ ಇದೆ.
ಹಾ ಹಾ ಹ್ಮ್ ಹ್ಮ್
ಬಟ್ ಇವಾಗ ಆನ್ the other hand ಎಷ್ಟೋ ಸತಿ ನಾವು ಬ್ಲಾಕ್ಸು ಕಾಲ್ಗೆ ಆಪ್ರೇಷನ್ ಮಾಡಬೇಕಂದ್ರೆ ಕಾಲ್ನಲ್ಲೇ ಲೋಕಲ್ ಅನಸ್ಥೀಸಿಯಾ ಕೊಟ್ಟು ಮಾಡ್ತೀವಿ. ಅಲ್ಲಿ ಇಷ್ಟು ಶುಗರ್ ಇದ್ರೂ ಪ್ರಾಬ್ಲಮ್ ಇಲ್ಲ.
ಹ್ಮ್ ಹ್ಮ್
ಸೊ ಅದು ಡಿಸಿಷನ್ನು ಡಾಕ್ಟರ್ಸ್ ಮಾಡ್ತಾರೆ. ಬಟ್ ಬೈ ಚಾನ್ಸು ಮೇಲೆ ಇದೆ, ಅದು ಅನಸ್ಥೀಸಿಯಾ ಕೊಡೋಕ್ಕೆ ಜನರಲ್ ಅನಸ್ಥೀಸಿಯಾ ಕೊಡಬೇಕು, ಅವ್ರ ಬೆನ್ ಪ್ರಾಬ್ಲಮ್ ಇದೆ, ಸ್ಪೈನಲ್ಲು ರೀಜ್ನಲ್ ಬ್ಲಾಕ್ಸ್ ಕೊಡೋಕ್ಕಾಗಲ್ಲ, ಅಲ್ಲಿ ಬೇಕಂದರೆ ಶುಗರ್ ಕಂಟ್ರೋಲ್ ಮಾಡ್ತಾರೆ. 200 250 ಇದ್ದರೆ ಅನಸ್ಥೀಸಿಯಾ ಕೊಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಓಕೆ. ಈಗ ಫುಟ್ ಅಲ್ಸರ್ನ ನಾವೇನಾದ್ರೂ ಕೇರ್ಲೆಸ್ ಮಾಡಿದ್ರೆ ಇರ್ಲಿ ಬಿಡು ಅಂತ ಕೆಲವರು ಕೇರ್ಲೆಸ್ ಮಾಡೋರು ಇರ್ತಾರೆ, ಅಥವಾ ಸರಿಯಾದ ಸಮಯಕ್ಕೆ ಹೋಗಿ ಚಿಕಿತ್ಸೆ ಪಡೆದುಕೊಳ್ಳದೇ ಇರೋರು ಇರ್ತಾರೆ. ಸೊ ಈ ರೀತಿ ಮಾಡಿದ್ರೆ ಮುಂದೆ ಏನಾದ್ರೂ ಸಮಸ್ಯೆ ಆಗುತ್ತಾ ಅವರಿಗೆ ಅಂತ?
ಸೊ ಏನಂದರೆ ಇದೇ ಪ್ರಾಬ್ಲಮ್ಮು ನಾವು ಇವಾಗ ಬಿಸಿಲಿನಲ್ಲಿ ನಡೀತಾ ಇದ್ದರೆ, ಬಿಸಿಲು ಆಯ್ತಂದರೆ ನಾವು ನಮ್ಗೆ ಗೊತ್ತಾಗತ್ತೆ, ನಾವು ಜಂಪ್ ಮಾಡಿಬಿಟ್ಟು ಆಚೆ ಬಂದುಬಿಡ್ತೀವಿ, ಅವ್ರಿಗೆ ಅರ್ಥನೇ ಆಗಲ್ಲ. ಸೊ ಆ ಥರ ಹೋಗ್ಬಿಟ್ಟು ಬರ್ನ್ಸ್ ಆಗುತ್ತೆ, ಅಥವಾ ಅದೇ ಥರ ಫ್ರಿಕ್ಷನ್ ಬಂದು ಅಲ್ಸರ್ ಆಗುತ್ತೆ. ಇವಾಗ ಅಲ್ಸರ್ ಆಗಿರೋದು ಅವ್ರಿಗೆ ಅರ್ಥ ಆಗಲಿಲ್ಲ ಅಂದರೆ ಅದು ಡೀಪ್ ಬೋನ್ಗೆ ಹೋಗಿಬಿಟ್ರೆ ಪ್ರಾಬ್ಲಮ್. ಇಲ್ಲಾಂದರೆ ಅಲ್ಸರ್ ಇದ್ದರೆ ಒಂದೊಂದು ಸತಿ ಬ್ಲೀಡಿಂಗ್ ಬ್ಲಡ್ ಸ್ಪ್ಲಾಟ್ಸ್ ಥರ ಇರುತ್ತೆ ಮನೆಯಲ್ಲಿ. ಬಟ್ ಈ ಬ್ಲಡ್ ಆಚೆ ಬರ್ತಾ ಇದ್ದರೆ ಅದೇ ಥರ ಮಣ್ಣು ಒಳಗಡೆ ಹೋಗುತ್ತೆ, ಕೀಟಾಣು ಒಳಗಡೆ ಹೋಗ್ಬಿಡುತ್ತೆ. ಸೊ ಅಲ್ಲಿಂದ ಇನ್ಫೆಕ್ಷನ್ ಸ್ಪ್ರೆಡ್ ಆಗ್ತಾ ಇದ್ದರೆ ಆವಾಗ ಅದು ಓಪನ್ ಮಾಡಿ ಕ್ಲೀನ್ ಮಾಡಬೇಕು. ಸೊ ಅಲ್ಸರ್ಸ್ ಆಗ್ತಾ ಇದ್ದರೆ it is called trophic ulcers. ಅಂದರೆ ಪದೇ ಪದೇ ಬರ್ತಾ ಇದ್ದರೆ ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ಮಧ್ಯೆ ಮಧ್ಯೆ ಅದು ಗಟ್ಟಿ ಇರೋ ಚರ್ಮ ಕ್ಲೀನ್ ಮಾಡಬೇಕು, ಕಟ್ ಮಾಡಬೇಕು. ಅದು ವಿದೌಟ್ ಅನಸ್ಥೀಸಿಯಾನು ಮಾಡ್ಬೋದು, ಯಾಕಂದರೆ ಇವ್ರಿಗೆ ಎನಿವೇ ನ್ಯೂರೋಪತಿ ಇದೆ, ಅಂದರೆ ಸೆನ್ಸೇಷನ್ನೇ ಕಮ್ಮಿ ಇದೆ. ಸೊ ಕಮ್ಮಿ ಇರುವಾಗ ಅವ್ರಿಗೆ ನೋವೇ ಆಗಲ್ಲ, ಸೊ ಗೊತ್ತೇ ಆಗಲ್ಲ.
ಹ್ಮ್
ಸೊ ಅವರು ಹೋಗಿಬಿಟ್ಟು ಪದೇ ಪದೇ ಒಂದೊಂದು ಸತಿ ಒಂದು ತಿಂಗಳಿಗೆ ಒಂದು ಸತಿ, ಒಂದೊಂದು ಸತಿ 3 ತಿಂಗಳಿಗೆ ಒಂದು ಸತಿ ಹೋಗ್ಬಿಟ್ಟು ಕಾಲು ಎಲ್ಲ ನೀವು ಹೇರ್ ಕಟ್ ಮಾಡ್ತೀರಲ್ವ, ಅದೇ ಥರ ಅವರು ಕಾಲು ಸ್ವಲ್ಪ ಕ್ಲೀನ್ ಮಾಡ್ಕೊಂಡು ಬರ್ತಾರೆ.
ಹ್ಮ್ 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 ಈಗ ಸ್ಟಾರ್ಟಿಂಗ್ ಅಲ್ಲೇ ಡಾಕ್ಟರ್, ಫಸ್ಟಿಗೆ ಏನು ಗಾಯ ಆಗಿಲ್ಲ, ಕಾಲು ನಾರ್ಮಲ್ ಆಗಿ ಇದೆ, ಆದ್ರೆ ಏನೋ ಗಾಯ ಆಯ್ತು ಅಂದ್ರೆ ರಕ್ತ ಬರೋ ತರನೇ ಏನೋ ಒಂದು ಗಾಯ ಆಯ್ತು, ಏನೋ ಒಂದು ತಗುಲ್ತು ಅಂದಾಗ ನಾವೀಗ ನಾರ್ಮಲ್ ಆಗಿ ಏನಾದ್ರೂ ಗಾಯ ಆದಾಗ ಟಿಂಚರ್ ಅಥವಾ ಬೇರೆ ಏನೋ ಹಾಕಿ ಕ್ಲೀನ್ ಮಾಡ್ತೀವಿ. ಸೊ ಆ ಥರ ಡಯಾಬಿಟೀಸ್ ಇದ್ದವರು ಕ್ಲೀನ್ ಮಾಡ್ಬೋದು ಅಂದ್ರೆ ಅವರಾಗೆ ಸೆಲ್ಫ್ ಕೇರ್ ತಗೋಬೋದು, ಅಥವಾ ಅಯ್ಯೋ ನನಗೆ ಡಯಾಬಿಟೀಸ್ ಇದೆ ಮುಂದೆ ಏನೋ ಪ್ರಾಬ್ಲಮ್ ಆಗ್ಬೋದು ಅಂತ ಡೈರೆಕ್ಟ್ ಹಾಸ್ಪಿಟಲ್ಗೆ ಹೋಗ್ಬೇಕಾ ಅವರು ಅಂತ?
ಇಲ್ಲ, ಮನೆಯಲ್ಲಿ ನೋಡ್ಕೋಬೋದು, ನೋ ಪ್ರಾಬ್ಲಮ್.
ಹ್ಮ್ ಹ್ಮ್
ಅವ್ರದ್ದು ಶುಗರ್ ಕಂಟ್ರೋಲ್ ಇದ್ದರೆ ಎಲ್ಲ ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಬೈ ಚಾನ್ಸ್ ಅಲ್ಲಿ ಊತ ಬಂತು, ಎಲ್ಲ ಗಾಯ ಅಕ್ಕಪಕ್ಕ ಕೆಂಪಾಯಿತು ಅಥವಾ ಜ್ವರ ಶುರು ಆಯಿತು ಅಂದರೆ ಇನ್ಫೆಕ್ಷನ್ ಸ್ಪ್ರೆಡ್ಡಿಂಗ್ ಇದೆ. ಒಂದೊಂದು ಸತಿ ಇದು ಇನ್ಫೆಕ್ಷನ್ನು ರೆಸಿಸ್ಟೆಂಟ್ ಬಗ್ಸಿಂದ ಬರುತ್ತೆ. ಅಂದರೆ ಅದು ಆರ್ಡಿನರಿ ಆ್ಯಂಟಿಬಯೋಟಿಕ್ಸು, ಆರ್ಡಿನರಿ ಆಯಿಂಟ್ಮೆಂಟ್ಸ್ಗೆ ಕೆಲಸ ಮಾಡಲ್ಲ. ಸೊ ಆ ಥರ ಇದ್ದರೆ ಆಟೋಮ್ಯಾಟಿಕ್ಲಿ ಆವಾಗ ಡಾಕ್ಟ್ರ್ ಹತ್ರ ಹೋಗಬೇಕು. ಇಲ್ಲಂದರೆ ನೀವು ಶೇವಿಂಗ್ನಲ್ಲಿ ಕಟ್ ಮಾಡ್ತೀರಾ, ನೇಲ್ಸ್ ಕಟ್ ಮಾಡುವಾಗ ಏನು ತೊಂದರೆ ಆಗಿಲ್ಲ ಅಂದರೆ ಅಷ್ಟೇ ಸಾಕು, ಆರ್ಡಿನರಿ ಟ್ರೀಟ್ಮೆಂಟ್ ಸಾಕಾಗತ್ತೆ.
ಓಕೆ, ಹಾಗಾದ್ರೆ ಡಯಾಬಿಟಿಸ್ ಇದ್ದವ್ರು ಯಾವೆಲ್ಲ ಮಿಸ್ಟೇಕ್ಸ್ನ ಮಾಡಬಾರ್ದು ಅಂತ ಯೂಶಲಿ? ಅಂದ್ರೆ ಆಲ್ರೆಡಿ ನೀವು ಹೇಳಿದ್ರಿ ಲೈಕ್ ಶೂಸ್ ಯೂಸ್ ಮಾಡಬೇಕು ಅಂತ, ಅದನ್ನ ಬಿಟ್ಟು ಹೇಳೋದಾದ್ರೆ?
ಸೊ ಮೇಯ್ನ್ ಅಂದರೆ ಅವರು ಇನ್ ಇಂಡಿಯಾ ಟೆಂಪಲ್ ಹೋಗ್ತಾರೆ, ಟೆಂಪಲ್ನಲ್ಲಿ ಶೂಸು ಬಿಟ್ಟು ಹೋಗ್ತಾರೆ. 1 ಕಿಲೋಮೀಟರ್ 2 ಕಿಲೋಮೀಟರ್ಸ್ ನಡೀತಾರೆ. ಅಲ್ಲಿ ರೋಡ್ ಸರಿ ಇಲ್ಲ, ಮಣ್ಣಿದೆ, ಎಲ್ಲ ಇದೆ ಅಂದರೆ ಸುಮಾರು ಜನ ಅದರಿಂದನೇ ಪ್ರಾಬ್ಲಮ್ಸು ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವರು ಎಲ್ಲಿ ಹೋದ್ರೂ ಸಾಕ್ಸ್ ಮತ್ತು ಸ್ಯಾಂಡಲ್ಸ್ ಹಾಕಲೇಬೇಕು. ಸೆಕೆಂಡ್ ಅಂದರೆ ಅವ್ರದ್ದೇ ಕಾರ್ನ್ ಕ್ಯಾಪ್ಸು ರೆಡಿಮೇಡು ಶಾಪ್ ಕೀಪರ್ಸಿಂದ ಹೋಗಿ ತಗೊಂಡು ಹಾಕ್ತಾರೆ, ಅದೂ ರಾಂಗು. ಅವ್ರದ್ದೇ ಕಾರ್ನ್ ಇದೆ, ಆಣಿ ಇದೆ ಅಂತ ಸೆಲ್ಫ್ ಟ್ರೀಟ್ಮೆಂಟ್ ಮಾಡೋದು ಸರಿ ಇಲ್ಲ. ಮೂರನೇದಂದರೆ ಡಯಾಬಿಟಿಕ್ ಫುಟ್ವೇರು ಅವ್ರು ಆಚೆ ಹೋಗುವಾಗ ಮಾತ್ರ ಹಾಕ್ತಾರೆ, ಮನೆಯಲ್ಲಿ ಮರ್ತೋಗ್ಬಿಡ್ತಾರೆ. ಎಸ್ಪೆಷಲಿ ಲೇಡೀಸು 15 ಅವರ್ಸ್ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ, ಒಂದೊಂದು ಸತಿ ನಾವು ಆಚೆ ಹೋಗ್ತೀವಿ ಅಂತ ಹೇಳ್ತಾರೆ, ಆಚೆ ಹೋಗುವಾಗ ಮಾತ್ರ ಹಾಕ್ತಾರೆ. ಬಟ್ ಮನೆಯಲ್ಲಿ ಆರ್ಡಿನರಿ ಕಬರ್ಡ್ ಇರಲಿ, ಟೇಬಲ್ ಇರಲಿ, ಏಟ್ ಬಿದ್ದುತ್ತೆ, ಅಲ್ಲಿಂದ ಇನ್ಫೆಕ್ಷನ್ ಶುರು ಆಗುತ್ತೆ. ಸೊ ಆವಾಗನೂ ಅವರು ಡಯಾಬಿಟಿಕ್ ಸ್ಯಾಂಡಲ್ಸ್ ಹಾಕಿದ್ರೆ ಇದೆಲ್ಲ ಅವಾಯ್ಡ್ ಆಗುತ್ತೆ.
ಓಕೆ, ಸೊ ಮನೆಯಲ್ಲಿ ಆಗುವಂಥ ಕೆಲವೊಂದು ಮಿಸ್ಟೇಕ್ಸನ್ನು ಕೂಡ ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಅಂದ್ರೆ ಅದನ್ನು ನಾವು ಕೇರ್ಲೆಸ್ ಮಾಡಿಬಿಡ್ತೀವಿ, ಅಯ್ಯೋ ಇದೇನು ಆಗೋದಿಲ್ಲ, ಇದೊಂದು ಸಣ್ಣ ಗಾಯ ಅಷ್ಟೇ ಅಂತ ಯೋಚನೆ ಮಾಡ್ತೀವಿ. ಸೊ ಅದ್ರ ಬಗ್ಗೆನೂ ಕೇರ್ ಮಾಡಬೇಕು, ಇಲ್ಲಾಂದ್ರೆ ಅದೇ ಮುಂದೆ ದೊಡ್ಡ ಪ್ರಾಬ್ಲಮ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ.
ಹೌದು ಹೌದು ಹೌದು,
ಓಕೆ ಡಾಕ್ಟರ್, ನಿಮ್ಮ ಎಕ್ಸ್ಪೀರಿಯನ್ಸಲ್ಲಿ ಈ ಥರ ಕೇಸಸಲ್ಲಿ ಯಾವುದಾದ್ರೂ ಕಾಂಪ್ಲಿಕೇಟೆಡ್ ಕೇಸ್ ಆಗಿರೋ ಅಂಥದ್ದು ಆ ಥರ ಯಾವುದಾದ್ರೂ ನೆನ್ಪು ಮಾಡ್ಕೋಬಹುದಾ ಅಂತ?
ತುಂಬ ಇದೆ ಕಾಂಪ್ಲಿಕೇಶನ್. ವಯಸ್ಸಾಯಿತು, ಕೂದಲು ಹೋಯ್ತು, ಸೊ ಅದಕ್ಕೆ ತುಂಬ ನೋಡಿದ್ದೀನಿ. ಬಟ್ ಏನಂದರೆ ಇವಾಗ ನಾವು ಹೇಳ್ತಾ ಇರೋದು ಅದು ಇಂಪಾರ್ಟೆಂಟು, ಪ್ರಿವೆನ್ಷನ್ ಕಮ್ಮಿ ಆಗಿಬಿಟ್ಟಿದೆ. ಎಲ್ಲರೂ ಟ್ರೀಟ್ಮೆಂಟ್ಗೆ ನೋಡ್ತಾ ಇದ್ದಾರೆ, ಪ್ರಿವೆನ್ಷನ್ಗೆ ಈ ದೇಶದಲ್ಲಿ ಮತ್ತು ರಿಹ್ಯಾಬಿಲಿಟೇಷನ್ಗೆ ಭಾಳ ಕಮ್ಮಿ ಇರೋದು ವ್ಯವಸ್ಥೆ. ಸೊ ಅದೇ prevention is most important. So ಈ ಥರ ಗೂಗಲ್ ಅಥವಾ ಏನೋ ಇಂಟರ್ನೆಟ್ನಲ್ಲಿ ನೋಡಿಬಿಟ್ಟು diabetic foot care, footwear ಅದೆಲ್ಲ ನೋಡ್ಕೊಂಬಿಟ್ರೆ ನಿಮಗೆ ಕಾಂಪ್ಲಿಕೇಶನ್ ಮುಂದೆ ಬರಲ್ಲ.
ಓಕೆ, ಹಾಗಿದ್ರೆ ಈಗ ಡಯಾಬಿಟಿಸ್ ಇದ್ದವರಿಗೆ ಗಾಯ ಆಯ್ತು ಅಂದ ತಕ್ಷಣ ಬೆರಳೇ ತೆಗಿಬೇಕು ಅಥವಾ ಕಾಲುಗಳನ್ನೇ ತೆಗಿಬೇಕು ಆ ಥರ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ತುಂಬಾ ಜನರಿಗೆ ಈ ವಿಚಾರದಲ್ಲಿ ಭಯ ಇದ್ದೇ ಇರುತ್ತೆ, ಅಯ್ಯೋ ನಂಗೆ ಡಯಾಬಿಟೀಸ್ ಇದೆ ಅಂದ್ರೆ ಅದು ಡಿಟೆಕ್ಟ್ ಆದ್ಮೇಲೆ ಒಂದು ಭಯ ಸ್ಟಾರ್ಟ್ ಆಗುತ್ತೆ, ಕಾಲಿಗೇನಾದ್ರೂ ಸ್ಪೆಷಲಿ ಕಾಲಿಗೇನಾದ್ರೂ ಗಾಯ ಆಯ್ತು ಅಂತ ಹೇಳಿದ್ರೆ ಮುಂದೆ ಪ್ರಾಬ್ಲಮ್ ಆಗಬಹುದೇನೋ ಅಂತ. ಸೊ ಆ ರೀತಿ ಯೋಚನೆ ಮಾಡುವಂಥ ಅವಶ್ಯಕತೆ ಇಲ್ಲ. ಸೊ ಇನ್ ಕೇಸ್ ಗಾಯ ಆದ್ರೂ ಕೂಡ ಅದಕ್ಕೆ ಟ್ರೀಟ್ಮೆಂಟ್ ಅವೈಲೇಬಲ್ ಇದೆ.
ಟ್ರೀಟ್ಮೆಂಟ್ ಇದೆ, ಬಟ್ ಏನಂದರೆ ಇವಾಗ ನಿಮಗೆ ಆಸ್ತಮಾ ಇದ್ದರೆ ಲಂಗ್ ಸ್ಪೆಷಲಿಸ್ಟ್ ಅಂತ ಇದ್ದಾರೆ. ಸೊ ಅದೇ ಥರ ಡಯಾಬಿಟಿಕ್ ಜಾಸ್ತಿ ಯಾರು ಹ್ಯಾಂಡಲ್ ಮಾಡಿದ್ದಾರೆ ಆ ಡಾಕ್ಟರ್ಸ್ ಹತ್ರ ಹೋದರೆ foot care is better. So ನಾವು ತಿಂಗಳಿಗೆ ಒಂದು ಸತಿ ಏನೋ ಡಯಾಬಿಟಿಕ್ ಪೇಷಂಟ್ ನೋಡ್ತಾ ಇದ್ದರೆ ಬೇರೆ ವಿಷಯ, ದಿವಸಕ್ಕೆ 3-4 ನೋಡ್ತಾ ಇದ್ದರೆ ಬೇರೆ ವಿಷಯ, ಆ ಥರ. ಸೊ ಡಯಾಬಿಟಿಕ್ ಸ್ವಲ್ಪ ಓದಿರೋದು ಮಾಡಿರೋರು ಆ ಥರ ಇದ್ದರೆ ಡೆಫಿನೆಟ್ಲಿ ಅವ್ರಿಗೆ ಸ್ವಲ್ಪ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇದ್ದರೆ ನೋಡ್ಕೊಳ್ಳೋದು, ಈ ಥರ ಎಲ್ಲ ಅವಾಯ್ಡ್ ಮಾಡೋದು. ಯಾಕಂದರೆ ಇವಾಗೂ ನಾವು ಕೇಳ್ಕೊಳ್ತೀವಿ ಎಷ್ಟೋ ಕಡೆ ಅದು ಬೋನ್ ಎಫೆಕ್ಟ್ ಆಯಿತು, ಬೆರಳೆ ತೆಗೆದ್ಬಿಟ್ರು. ಸೊ ಅದೆಲ್ಲ ಇವಾಗ ಸ್ವಲ್ಪ ಔಟ್ಡೇಟ್ ಆಗಿಬಿಟ್ಟಿದೆ. ಸೊ ಅದರಿಂದ ಯಾರು ಅದು ಸ್ಪೆಷಲಿಸ್ಟ್ ಇದ್ದಾರೆ, ಪೋಡಿಯಾಟ್ರಿಸ್ಟ್ ಅಥವಾ ಡಯಾಬಿಟಿಕ್ ಫುಟ್ ಸ್ಪೆಷಲಿಸ್ಟು, ಅವ್ರ ಹತ್ರ ಹೋದರೆ you will always get better care.
Okay, ಇದಕ್ಕೆ ಯೂಶಲಿ ನೀವು ನಾರ್ಮಲ್ ಜನರಲ್ ಸರ್ಜರಿನೇ ಮಾಡ್ತೀರಾ ಅಥವಾ ಈಗ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಲ್ಯಾಪ್ರೋಸ್ಕೋಪಿಕ್ ಎಲ್ಲ ಬಂದಿದೆಯಲ್ಲ ಅದನ್ನ ಯೂಸ್ ಮಾಡ್ತೀರಾ ಹೇಗೆ ಅಂತ?
ಇಲ್ಲ, ಇದಕ್ಕೆ ಏನು ಅಡ್ವಾನ್ಸ್ ಇಲ್ಲ, ಏನು ಬೇಕಾಗಿಲ್ಲ. ಸೊ ನಾರ್ಮಲ್ ಆಗಿ ಮಾಡ್ಬೋದು, ಎಲ್ಲಿ ಬೇಕಾದರೆ ಮಾಡ್ಬೋದು.
ನಾರ್ಮಲ್ ಆಗಿ ಓಪನ್ ಸರ್ಜರಿನೇ ಮಾಡಬಹುದು.
ಹೌದು.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಡಯಾಬಿಟಿಸ್ ಇದ್ದವರು ತಮ್ಮ ಕಾಲನ್ನ ಕೇರ್ ಮಾಡಬೇಕಾಗತ್ತೆ, ಸೊ ಸುಮ್ಮನೆ ಭಯ ಪಡೋ ಬದಲು prevention is better than cure ಅನ್ನೋ ಥರ. ಸೊ ನಮ್ಗೆ ಏನೋ ಒಂದು ಸಮಸ್ಯೆ ಆಗುತ್ತೆ, ಅದಾದ್ಮೇಲೆ ಯೋಚನೆ ಮಾಡೋ ಬದಲು ಅದಕ್ಕಿಂತ ಮುಂಚೆನೇ ಕೇರ್ ತಗೋಬೇಕು, ಯಾವೆಲ್ಲ ಫುಟ್ವೇರ್ನ ಯೂಸ್ ಮಾಡಬೇಕು, ಸೊ ಆ ಟೈಮಲ್ಲಿ ಯಾವ ರೀತಿ ಕೇರ್ ಇರಬೇಕು. ಸೊ ಜನರನ್ನ ಭಯ ಪಡಿಸಿಲ್ಲ ನೀವು, ಬದಲಾಗಿ ಅವರಿಗೆ ಧೈರ್ಯವನ್ನು ಕೊಟ್ಟಿದ್ದೀರಾ. Thank you so much doctor.
Thank you, thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಡಯಾಬಿಟಿಸ್ ಇದ್ದವರು ತಮ್ಮ ಕಾಲುಗಳನ್ನ ಅಥವಾ ತಮ್ಮ ಫುಟ್ ಕೇರನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.